ಇಲ್ಲೇ ತೋರಿಸ್ತಾ ಇದೆಯಲ್ಲ, I mean Chota Ladakh something. ಹೋಗ್ಬೋದಾ? ಹಾಂ ಹಾಂ, ಸರಿ ಸರಿ, ಓಕೆ ಓಕೆ ಓಕೆ. ಗುರು ಆಕ್ಸಿಡೆಂಟಾ? Shit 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 shit. Wait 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 wait. ಈ ಹೈವೇದಲ್ಲಿ ಗೊತ್ತೇ ಆಗಲ್ಲ ಗುರು, ತುಂಬ ಮುಂದೆ ಹೋಗ್ಬಿಟ್ಟಿದ್ದೀವಿ ನಾವು. ಸೊ ಆ್ಯಕ್ಚುಲಿ ನಾವು I think 4-5 kilometre ಹಿಂದೆ ನಾವು ಯೂಟರ್ನ್ ತಗೋಬೇಕಿತ್ತು. ಸೊ ಎಳ್ದಾಕ್ಬಿಟ್ಟಿದ್ದೀವಿ, ಮತ್ತು ಪುನಃ ಯೂಟರ್ನ್ ತಗೊಂಡು ಹೋಗ್ಬೇಕು. 12 ಕಿಲೋಮೀಟ್ರ್ ತೋರಿಸ್ತಾ ಇದೆ. ನೋಡೋಣ, ಏನೂ ಮಾಡೋಂಗಿಲ್ಲ. ವಾ, ಕೋಲಾರದಲ್ಲಿ ಬೆಟ್ಟಗಳೇ ಜಾಸ್ತಿ ಗುರು. ಈ ಥರ ಕಲ್ಲು ಬಂಡೆಗಳು, ಬೆಟ್ಟಗಳು, ಆ ಥರ ರೋಡಲ್ಲಿ ಹೈವೇ ಬ್ಲಾಸ್ಟಿಂಗ್ ಅನ್ಬಿಲೀವೇಬಲ್ ಆಗಿರುತ್ತೆ. ಇವನೇನು ಗುರು ಈ ಥರ ಹೊಡೆದಾಕ್ಬಿಟ್ಟಿದ್ದಾನೆ, ಕಾಣಿಸ್ತಾನೆ ಇಲ್ಲ, ಆ ತುದಿಗೆ ಹೋಗಿದ್ದಾನೆ. ಇವನು ಕ್ಯಾಚ್ ಮಾಡೋದೇ ದೊಡ್ಡ ವಿಷಯ. ಇವಾಗ ಟ್ರಾಫಿಕ್ ಇದ್ರೆ ಕ್ಯಾಚ್ ಮಾಡ್ತೇನೆ ಅವನ್ನ, ಬಟ್ ಫುಲ್ ಖಾಲಿ ಇದ್ರೆ ಏನು ಮಾಡೋಕ್ಕಾಗಲ್ಲ, ಎಳ್ದಾಕ್ಬಿಡ್ತಾನೆ. r15 ಅಲ್ಲ, ಕ್ರೇಜಿ ಆಗಿರುತ್ತೆ. Oh shit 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 shit. Full off roading. ಹಾಂ, ಫಸ್ಟ್ ಟೈಮ್ ಬರ್ತಾ ಇರೋದು ಈ ರೂಟ್ ಎಲ್ಲ ನಾನು. ಯಾವ ಕಡೆ ಗುರು? Danger, unauthorised access, strictly prohibited. I think ಇದೆ. ಮುಂದೆ ಹೋಗೋಣ ನಡಿ. ಇಲ್ಲೇ ತೋರಿಸ್ತಾ ಇದೆಯಲ್ಲ, I mean Chota Ladakh something. Madam, ಇಲ್ಲಿ ಕ್ವಾರಿ ಇದೆಯಲ್ಲ, ಎಲ್ಲಿ ಹೋಗ್ಬೋದಾ? ಹೋಗ್ಬೋದಾ? ಬಾ. ಹಾಂ ಹಾಂ, ಸರಿ ಸರಿ, ಓಕೆ ಓಕೆ ಓಕೆ.
ಹಾಂ, ಎಂಟ್ರಿ ರಿಸ್ಟ್ರಿಕ್ಟೆಡ್ ಅಲ್ಲ, ಎಂಟ್ರಿ ಇದೆ, ಬಟ್ ಸುಮ್ಮನೆ ಬರೋದಾದರೆ ಇಲ್ಲ, ಕೇಳ್ಕೊಂಡು ಹೋಗೋದಾದರೆ ಇದೆ. ಹಾಂ, I think ಇವಾಗ ಸಖತ್ ಆಫ್ ರೋಡಿಂಗೇ ಇದೆ ಆ್ಯಕ್ಚುಲಿ. ಇಲ್ಲಿ ನೋಡಿದಾಗೆ ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೋ ಸೈಕಾಗಿದೆಯಲ್ಲ ಗುರು. I think bikers ಇದ್ದಾರಲ್ಲ ಇಲ್ಲಿ, ಒಬ್ಬರು ಬಂದಿದ್ದಾರೆ, ಒಬ್ಬರು ಅಲ್ಲ ಗುರು, ತುಂಬ ಜನ ಇದ್ದಾರೆ ಮುಂದೆ. ಬಟ್ ಧೂಳು ಮಾತ್ರ ಕ್ವಾರಿ ಅಂತ ಹೇಳದ್ನಲ್ಲ, ಅಲ್ಟಿಮೇಟ್. ಅಬ್ಬಾ, ಹಾಂ, ಎಲ್ಲ ಹಾಕೋದು ಗುರು ಗಾಡಿನ, ಅಲ್ಟಿಮೇಟ್ ಆಗಿದೆ ಮಚ್ಚ. ಒಂದು ಅಬ್ಸರ್ವ್ ಮಾಡಿದೆ, ಇವಾಗಿನ ರೇಡಿಯೇಟರ್ ಫ್ಯಾನು ಮೊದಲಿನ ಥರ ಫುಲ್ ಸೌಂಡ್ ಆಗಲ್ಲ. ಹಾಂ, ಅಲ್ಲಿ ನೋಡಿ ಡೀಸೆಂಟಾಗಿ ಸೌಂಡ್ ಆಗ್ತಾ ಇದೆ. ನನ್ನ ಪ್ರಕಾರ ಚೇಂಜ್ ಮಾಡಿದ್ದಾರೆ, ವೇರಿಯೇಷನ್ನೇ ಚೇಂಜ್ ಮಾಡಿದ್ದಾರೆ ಮ್ಯಾನುಫ್ಯಾಕ್ಚರಿಂಗು. ಯಾವುದು? ಹಾಂ, ಸೇಮ್ ಬರ್ತಾ ಇದೆ, ಸ್ವಲ್ಪ ಡಿಫ್ರೆನ್ಸ್ ಇದೆ. ಬಟ್ ಮೊದಲಿಂದಾದರೆ ಏನಾಗ್ತಿತ್ತು, ಫುಲ್ ಸೌಂಡ್ ಬರ್ತಾ ಇತ್ತು. ಇದು ಅಷ್ಟೊಂದು ಸೌಂಡ್ ಬರ್ತಾ ಇಲ್ಲ. ನನ್ನ ಪ್ರಕಾರ ಅವರು ಬೇರೆದೇ ಹಾಕಿದ್ದಾರೆ. ನನ್ನ ಪ್ರಕಾರ ಇದು ವರ್ತಿದೆ ಅನಿಸುತ್ತೆ. I mean ಎಲ್ಲ ಫಿಕ್ಸ್ ಮಾಡಿದ್ದಾರೆ ಯಮಾದವರು. ಹಾಂ, ಸಖತ್ತಾಗಿದೆ ಗುರು ಲೊಕೇಶನ್, ಪರವಾಗಿಲ್ಲ. ಏನು ಗುರು, ಎಲ್ಲಿ ನೋಡಿದ್ರು ಕಪಲ್ ಫೋಟೋ ಶೂಟ್ಗಳೇ ನಡೀತಾ ಇದೆ. ಆ ಲೇಕ್ ಹತ್ರ ಹೋಗಿದ್ವಿ, ಅಲ್ಲೂ ನಡೀತಾ ಇದೆ, ಇಲ್ಲೂ ನಡೀತಾ ಇದೆ. ಹಾಂ, let's see, ಅಲ್ಬಿಟ್ಟು ಹೋಗ್ಬಿಟ್ಟು ಬರೋಣ. ಚೆನ್ನಾಗಿದೆ ವ್ಯೂ ಅನ್ಸುತ್ತೆ. ನನ್ನ ಪ್ರಕಾರ ಕ್ವಾರಿ ಇದು, ಮೈನಿಂಗು ಅದೆಲ್ಲ ಸ್ಟಾಪ್ ಮಾಡಿದ್ದಾರೆ ಅನ್ಸುತ್ತೆ ಇವಾಗ. ಬನ್ನಿ ಏನಂತ ನೋಡೋಣ. ಚೆನ್ನಾಗಿತ್ತು ಮಾತ್ರ ಚೋತಾ ಲಡಾಖ್. ಹಾಂ, ಆ್ಯಕ್ಚುಲಿ ಅದು ಟೂರಿಸ್ಟ್ ಪ್ಲೇಸ್ ಅಲ್ಲ, ಮೈನಿಂಗ್ ಮಾಡಿದ್ದಾರೆ. ಮೈನಿಂಗ್ ಇವಾಗ ನಿಲ್ಲಿಸ್ಬಿಟ್ಟಿದ್ದಾರೆ. ಓ ಓ ಓ, ಯಾರು ಗುರು?
ಯಾವ ಕಡೆ ಬರ್ತೀಯ ಸುಮ್ಮನೆ ಗುರು? ಮಧ್ಯ ರೋಡಲ್ಲಿ ಓವರ್ಟೇಕ್ ಮಾಡಿಬಿಟ್ಟು ಅಲ್ಲೇ ನಿಲ್ಸ್ಕೊಂತಾನೆ ಗಾಡಿನ, ಸ್ಲೋ ಮಾಡಿಬಿಟ್ಟಿದ್ದಾನೆ. ಸ್ವಲ್ಪ ಲೈನ್ ಮ್ಯಾನರ್ಸು, ಟ್ರಾಫಿಕ್ ಮ್ಯಾನರ್ಸ್ ಇಲ್ವೇ ಇಲ್ಲಪ್ಪ. ಎಷ್ಟು ದೊಡ್ಡದು ಗುರು ಇದು, 12 ವೀಲ್ ಡ್ರೈವು. ಆ ರೋಡಲ್ಲಿ ಒಂದೇನೋ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ರೈಡನ್ನ, ಬಟ್ ಇನ್ನೂ ಹೋಗಿಲ್ಲ ಮೇಲ್ಗಡೆ ರೋಡ್ಗೆ ನಾನು. ಹೋಗೋಣ ಒಂದಿನ. ಸಖತ್ತಾಗಿತ್ತು ಮಾತ್ರ ಇವತ್ತು ಹೈವೇ ಬ್ಲಾಸ್ಟು ಅಲ್ಟಿಮೇಟ್. ಸರಿ ಫೋಕ್ಸ್, ಹಾಗಾದರೆ ಒಂದೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಪಡ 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 ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ take care, bye, see you again.
A few moments later.
Guru ಆಕ್ಸಿಡೆಂಟಾ? Shit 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 shit. ಏನಾಯ್ತು ಬ್ರೋ, ಆರಾಮಲ್ಲ? Wait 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 wait. Sir ಆರಾಮಲ್ಲ, ಏನು ತೊಂದರೆ ಆಗಲಿಲ್ಲ?
ಬ್ರೇಕ್ ಆಗಿದೆ.
ಏನಾಯಿತು, ಸ್ಕಿಡ್ ಆಯ್ತಾ?
ಸಡನ್ಲಿ ಬ್ರೇಕ್ ಮಾಡಿದ್ದಾನೆ ಬಸ್ಸು.
ಹೌದಾ? ಶಿಟ್, ಗಾಡಿಗೆ ಏನಾಗಿದೆ ಗುರು? ಗಾಡಿಗೇನಾಗಿಲ್ಲ, ಕಾಲು ಸ್ವಲ್ಪ ಏಟಾಗಿದೆ ಅಷ್ಟೇ.
ಪ್ರಾಬ್ಲಮ್ ಇಲ್ಲ ಅಲ್ಲ? ಹುಷಾರು. ಬಸ್ಸು ಮುಂದೆ ಇದೆ, ಹಿಂದೆ ಇದ್ದ, ಬಟ್ ಏನಾಗಿದೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಬಟ್ ಓ ಮೈ ಗಾಡ್, ಏನೋ ಪುಣ್ಯ ಏನೋ ಆಗಿಲ್ಲ. ಸರ್ ಹುಷಾರು. Okay, no problem. ಹಾಂ, ಸುಮ್ಮನೆ ಟೈಮ್ ಯಾವ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರು ಹೇಳ್ತಾರೆ, ನೀವು ಅಷ್ಟು ಥರ ಗಾಡಿ ಎತ್ಕೊಂಡು ಹೋಗ್ತೀರಾ, ರೇಂಜಿಗೆ ಹೊಡಿತೀರಾ ಗಾಡಿನ, ಕೇರ್ಫುಲ್ ಆಗಿರಿ ಹಾಗೆ ಹೀಗೆ. ಎಸ್, it is careful ಆಗಿರಲೇಬೇಕು. But ಈ ಥರ ಆದವಾಗ ಏನು ಹೇಳ್ತೀರಾ? ಸಿಟಿ ಒಳಗಡೆ ಕೆಲ್ಸಕ್ಕಂತ ಹೋಗ್ತಾ ಇರ್ತಾರೆ, ಈ ಥರ ಆದವಾಗ ಏನು ಹೇಳೋಕ್ಕಾಗತ್ತೆ? ಸೊ ನೀವು ಗಾಡಿ ಕರೆಕ್ಟಾಗಿ ಓಡಿಸಲ್ಲ ಅಂತ ಹೇಳೋಕ್ಕಾಗತ್ತಾ? ಅಥವಾ ನೀವು ಗಾಡಿ ಫಾಸ್ಟಾಗಿ ಓಡಿಸೋದೇ ತಪ್ಪು ಅಂತ ಹೇಳೋಕ್ಕಾಗತ್ತಾ? ಅಥವಾ ಫಾಸ್ಟಾಗಿ ಓಡಿಸಿದ್ರೆ ಮಾತ್ರ accident ಆಗುತ್ತೆ ಅನ್ನೋ ಹೇಳೋಕ್ಕಾಗತ್ತಾ? ಆಗಲ್ಲ ಗುರು, ಟೈಮು ಎಲ್ಲರದ್ದು ಬರ್ದಿರುತ್ತೆ, ಆಗ್ಬೇಕಂತ ಇದ್ರೆ ಆಗುತ್ತೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಬಟ್ ಪಾಪ ಏನೋ ಪುಣ್ಯ ಏನೋ ಆಗಿಲ್ಲ ಅವ್ರಿಗೆ, ಗಾಡಿಗೂ ಏನಾಗಿಲ್ಲ ನಾನು ನೋಡಿದೆ. ಬಟ್ ಕಾಲು ಸ್ವಲ್ಪ ಏಟಾಗಿದೆ ಅನ್ಸುತ್ತೆ. ಆಬ್ವಿಯಸ್ಲಿ ಹಾಗೆ ಆಗುತ್ತೆ, ಬಿದ್ದ ತಕ್ಷಣ ಸ್ವಲ್ಪ ಏಟಾಗುತ್ತೆ, ಆಗಿದೆ. ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಸೊ ಓಕೆ, ಟೈಮ್ ಏನೂ ಮಾಡೋಕ್ಕಾಗಲ್ಲ.